ಆ ಮಗು ಹುಟ್ಟಿ ಇನ್ನು ಹದಿನೆಂಟು ದಿನ ಆಗಿತ್ತು. ಆದ್ರೆ ಮಗುವಿನ ತಂದೆ ಆ ಮಗುವನ್ನ ಮಾರ್ಬಿಟ್ಟಿದ್ದಾನೆ ಒಂದು ಲಕ್ಷ ರೂಪಾಯಿಗೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಗುವನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಹೆಣ್ಣು ಮಗುವನ್ನ ರಕ್ಷಣೆ ಮಾಡಿ ತಾಯಿಗೆ ಒಪ್ಪಿಸಿದ್ದಾರೆ ಪೊಲೀಸರು. ಹೈದರಾಬಾದ್ನಲ್ಲಿ ನಡೆದಿರುವಂತ ಅಮಾನವೀಯ ಘಟನೆ ಇದು. ತಂದೆ ಹಾಗೇನೆ ಮಧ್ಯವರ್ತಿ, ಖರೀದಿದಾರರು ಈಗ ಅರೆಸ್ಟ್ ಆಗಿದ್ದಾರೆ. ಹದಿನೆಂಟು ದಿನದ ನವಜಾತ ಹೆಣ್ಣು ಮಗುವನ್ನ ತಂದೆಯೊಬ್ಬ ಮಾರಾಟ ಮಾಡಿರುವಂತ ಅಮಾನವೀಯ ಘಟನೆ ನಡೆದಿರೋದು ಹೈದರಾಬಾದ್ನಲ್ಲಿ. ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪೊಲೀಸರು ಮಗುವನ್ನ ರಕ್ಷಣೆ ಮಾಡಿ ಆ ಮಗುವನ್ನ ತಾಯಿಗೆ ಒಪ್ಪಿಸಿದ್ದಾರೆ. ಇಲ್ಲಿ ಆರೋಪಿ ಹೆಸರು ಆಸಿಫ್. ಆಸಿಫ್ ಎಂಬಾತ ತನ್ನ ಹೆಣ್ಣು ಮಗುವನ್ನ ದುಡ್ಡಿನ ಆಸೆಗೆ ಮಾರಾಟ ಮಾಡಿದ್ದಾನೆ. ಘಟನೆ ನಡೆದು ನಾಲ್ಕು ದಿನದ ಬಳಿಕ ಮಗುವಿನ ತಾಯಿ ಹೈದರಾಬಾದ್ನ ಬಂಡ್ಲಗುಡ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ಲು. ಪೊಲೀಸರು ಮಗುವನ್ನ ರಕ್ಷಿಸಿ ಆಕೆಗೆ ಒಪ್ಪಿಸಿದ್ದಾರೆ ಅಂತ ಹೇಳಿದ್ರೆ ಮಗುವಿನ ತಾಯಿಗೆ ಈ ನವಜಾತ ಶಿಶುವನ್ನ ಕೊಟ್ಟಿದ್ದಾರೆ. ಮಗುವಿನ ತಂದೆ, ಮಧ್ಯವರ್ತಿ ಹಾಗೇನೆ ಮಗುವನ್ನ ಖರೀದಿ ಮಾಡಿದ್ದವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಅರೆಸ್ಟ್ ಆದವರನ್ನ. ಹದಿನೆಂಟು ದಿನ ಆಗಿತ್ತು ಪುಟ್ಟ ಮಗು ಒಂದು ಲಕ್ಷ ರೂಪಾಯಿಗೆ ತಂದೆ ಮಗುವನ್ನ ಮಾರ್ತಾನೆ ಅಂತ ಹೇಳಿದ್ರೆ ಎಂಥ ದುಡ್ಡಿನ ಆಸೆ ಇರಬಹುದು ಈತನಿಗೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಗುವನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಹೆಣ್ಣು ಮಗು ರಕ್ಷಣೆ ಮಾಡಿ ತಾಯಿಯ ಮಡಿಲಿಗೆ ಹಾಕಿದ್ದಾರೆ. ಹೈದರಾಬಾದ್ನ ಬಂಡ್ಲಗೂಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ. ಒಂದು ಲಕ್ಷ ರೂಪಾಯಿಗೆ ಹದಿನೆಂಟು ದಿನದ ಮಗುವನ್ನ ತಂದೆ ಮಾರ್ಕೊಂಡಿದ್ದಾನೆ.
వీళ్ళంతా ఎవరు? మీరంతా వీళ్ళు ఎందుకు పెట్టుకొని చేస్తున్నావు ఆయన? బయట పంపించలేను అందరినీ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.